ನೋಡಿ ಫ್ರೆಂಡ್ಸ್, ಈಗ ಈ ಅಲೈಟ್ ಮೋಷನ್ನಲ್ಲಿ ಎಡಿಟ್ ಮಾಡ್ತೀವ, ಎಡಿಟ್ ಮಾಡಿದ್ದನ್ನು ಪ್ರಾಜೆಕ್ಟ್ ಮಾಡ್ಕೊಳ್ಳೋದು ಹೇಗೆ ಅಂತ ಹೇಳಿಕೊಡ್ತೀನಿ ನೋಡಿ. ಈಗ ಈಗ ಈ ಪ್ರಾಜೆಕ್ಟ್ನ ನಾವು ಈ ಎಡಿಟ್ನ ನಾವು ಪ್ರಾಜೆಕ್ಟಾಗಿ ಕ್ರಿಯೇಟ್ ಮಾಡಬೇಕು. ಹಾಗಾದರೆ ಈ ಎಕ್ಸ್ಪೋರ್ಟ್ನ ಮುಟ್ಟಬೇಕು. ಮುಟ್ಟಿದ ಮೇಲೆ ಪ್ರಾಜೆಕ್ಟ್ ಅಂತ ಇರುತ್ತೆ ಸೆಕೆಂಡ್ ಆಪ್ಷನ್ನು, ಅದ್ರ ಮೇಲೆ ಟಚ್ ಮಾಡಿ. ಇಲ್ಲಿದೆ ನೋಡಿ, ಇದನ್ನು ಟಚ್ ಮಾಡಿ, ಓಕೆನಾ. ಅದಾದ ನಂತರ ಎಕ್ಸ್ಪೋರ್ಟ್ ಅಂತ ಹೊಡಿಬೇಕು. ಎಕ್ಸ್ಪೋರ್ಟ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಒಂದು ಐದು ಹತ್ತು ಸೆಕೆಂಡ್ ಆಗುತ್ತೆ, ತಾಳಬೇಕು, ಸ್ವಲ್ಪ ವೇಟ್ ಮಾಡಬೇಕು. ವೇಟ್ ಮಾಡಿದ್ರೆ ಇದನ್ನು ಲಿಂಕ್ದ ಕಾಪಿ ಅಂತ ಮಾಡಬೇಕು. ನಿಮ್ಗೆ ಬೇಕಾದರೆ ಶೇರ್ ಮಾಡ್ಕೋಬೋದು, ಇದನ್ನು ಸ್ಕ್ಯಾನರ್ನ ಯೂಸ್ ಮಾಡ್ಕೋಬೋದು. ಈ ಥರ ತೋರಿಸ್ತಾರೆ. ನಿಮ್ಗೆ ಯಾವ್ದು ಬೇಕೋ, ಲಿಂಕ್ ಕಾಪಿ ಬೇಕಾ, ಏನು ಈ ಸ್ಕ್ಯಾನರ್ ಬೇಕಾ, ಯಾವುದಾದ್ರೂ ಯೂಸ್ ಮಾಡಿಕೊಂಡು ನೀವು ಒಂದನ್ನು ಯೂಸ್ ಮಾಡ್ಕೊಳ್ಳಿ. ಆಮೇಲೆ ಈ ಲಿಂಕ್ನ ಈ ಥರ ಲಿಂಕ್ ಮಾಡ್ಬೋದು. ನಿಮಗೆ ಇದಾದರೆ ಈ ಲಿಂಕ್ನ ಕಾಪಿ ಹೊಡಿಬೇಕು, ಇಲ್ಲ ಅಂದರೆ ಈ ಥರ ಯಾರಿಗಾದರೂ ಶೇರ್ ಮಾಡಬೇಕು. ಶೇರ್ ಮಾಡೋದು ಹೇಗೆ ಅಂತ ಹೇಳ್ತೀನಿ ನೋಡಿ. ಈಗ ವಾಟ್ಸಪ್ ಬರುತ್ತೆ. ವಾಟ್ಸಪ್ ಬಂದ ನಂತರ ನಿಮ್ಮದು ಯಾವುದಾದ್ರೂ ಒಂದು ನಂಬರ್ ಇದ್ದರೆ ಅದನ್ನು ಹಿಂಗೆ ನೋಡಿ ಹಿಂಗೆ ಶೇರ್ ಮಾಡಿಬಿಟ್ರೆ ಮುಗಿದೋಯ್ತು. ಈ ಥರ ಇಷ್ಟೇ ಇರುತ್ತೆ ಫ್ರೆಂಡ್ಸ್.